ಶಾಸ್ತ್ರಿಗಳೇ, ತುಲಾ ರಾಶಿಯಿಂದ ಮೀನ ರಾಶಿವರೆಗಿನ ಇವತ್ತಿನ ದಿನ ಭವಿಷ್ಯವನ್ನ ತಿಳಿಸೋದಾದ್ರೆ?
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಈ ದಿವಸ ನಿಮಗೆ ದೇವತಾ ಪೂಜೆ ಪುನಸ್ಕಾರ ನಿಮಗೂ ಕೂಡ ಇಂಥದ್ದೊಂದು ಭಾಗಿಯಾಗ್ತಕ್ಕಂಥ ಲಕ್ಷಣ ಇದೆ. ನಾಳಿನ ಕಾರ್ಯಕ್ರಮಗಳಿಗೆ ವಿಶೇಷವಾಗಿ ಅನುಕೂಲ ಭಾಗವಹಿಸ್ತಕ್ಕಂಥದ್ದು. ಮತ್ತು ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಸ್ತ್ರೀಯರಿಗೆ ಹೆಚ್ಚಿನ ಮಹತ್ವ ಇದೆ. ಸಂಗಾತಿಯಲ್ಲಿ ದಿವಸ ಮನಸ್ತಾಪ, ಭಿನ್ನಾಭಿಪ್ರಾಯ ಸಾಧ್ಯತೆ ಹೆಚ್ಚಾಗಿದೆ. ಮನಸ್ಸಿಗೆ ಬೇಸರ ಉಂಟಾಗುತ್ತೆ. ವ್ಯಾಪಾರದಲ್ಲಷ್ಟೇ ತೊಡಕುಗಳು, ವಿಘ್ನಗಳನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಜಗಳಗಳು ಈ ಥರದ್ದೆಲ್ಲ ಲಕ್ಷಣ ಇದೆ. ತಪ್ಪದೇ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ನಿಮಗೆ ನೋಡಿ ವೃತ್ತಿಯಲ್ಲಿ ಅನುಕೂಲದ ಫಲ ಸೂಚಿಸ್ತಾ ಇದೆ, ಚೆನ್ನಾಗಿದೆ. ಕೆಲಸ ಕಾರ್ಯಗಳಲ್ಲಿ ಯಾವುದೇ ತೊಡಕಿಲ್ಲ. ಅಧಿಕಾರ ಸ್ಥಳದಲ್ಲಿರ್ತಕ್ಕಂಥವರು, ಗೌರ್ಮೆಂಟ್ ಜಾಬ್ಗಳಲ್ಲಿ ಆ ಸೆಕ್ಟರ್ಗಳಲ್ಲಿ ಕೆಲಸ ಮಾಡೋರಿಗೆಲ್ಲ ತುಂಬ ಚೆನ್ನಾಗಿದೆ. ಈ ದಿವಸ ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿರ್ತದೆ. ವ್ಯಾಪಾರವೂ ತುಂಬ ವಹಿವಾಟು ಚೆನ್ನಾಗಿರ್ತದೆ. ಈ ದಿವಸ ಸ್ತ್ರೀಯರಿಗೆ ಸ್ವಲ್ಪ ಮಟ್ಟಿಗೆ ನೋಡಿ ನಿಮಗೆ ಅಷ್ಟಮದಲ್ಲಿ ಚಂದ್ರ ಇದ್ದರೆ ಸ್ವಲ್ಪ ವ್ಯಥೆ, ಏನೋ ಒಂದು ಸಂದರ್ಭ ನಿಮಗೆ ಕಣ್ಣೀರು ಹಾಕೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಷಷ್ಠದ ಮಾಂದಿ ಕೂಡ ಸ್ವಲ್ಪ ಶತ್ರುಗಳ ಬಾಧೆಯನ್ನು ಉಂಟು ಮಾಡ್ತಾನೆ. ಹೀಗಾಗಿ ತಪ್ಪದೆ ನೀವು ಕೂಡ ದುರ್ಗಾ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ದಿವಸ ಬುದ್ಧಿ ಮಂದವಾಗಿರುತ್ತೆ. ಏನು ಆಲೋಚನೆ ಹೊಳಿತಾ ಇಲ್ವಲ್ಲ ಅಂತ ಅನಿಸುತ್ತೆ. ತೋಚೋದಿಲ್ಲ ಪಾಪ, ಸುಮ್ಮನೆ ಕೂತ್ಬಿಡ್ತೀರ, ಏನು ತೋಚ್ತಾ ಏನು ಒಂದು ಪಟ್ಟ ಹೆಣ್ಮಕ್ಳಿಗೂ ಆದರೂ ಹೇಗಾಗುತ್ತೆ ಅನ್ನೋ ತಿಂಡಿ ಏನು ಮಾಡೋದು ಅಂತ ತಲೆ ಕೆಟ್ಟು ಹೋಗುತ್ತೆ, ಆ ಥರದ್ದಾಗ್ಬಿಡುತ್ತೆ. ಯೋಚನೆ ಮಾಡಿ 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 ಏನು ತಿಂಡಿ ಮಾಡೋದು ಪ್ರತಿ ದಿವಸ ಅದೇ ಕಥೆ. ಆ ಥರದ್ದು ಅಲ್ಲಿಂದ ಶುರುವಾಗುತ್ತೆ ನಿಮಗೆ. ಯಾವ ಕಡೆನೂ ಈ ಥರದ್ದೊಂದು ಮಂಕು ಕವಿಯುತ್ತು ಅಂತಲ್ಲ, ಆ ಥರ ಆಗ್ಬಿಡುತ್ತೆ ದಿವಸ. ಆದರೆ ಸಂಗಾತಿಯ ಸಹಕಾರ, ಅವ್ರ ಸಪೋರ್ಟು, ಅಥವಾ ಅವ್ರಿಗೆ ವಹಿಸ್ಬಿಡೋದು ದಿವಸ, ನೀವೇ ತಿಂಡಿ ಮಾಡಿ ಅಡುಗೆ ಮನೆ ಜವಾಬ್ದಾರಿ ನಿಮ್ಮದು ಅಂತ, ಆ ಥರದ್ದು ಒಂದು ಲಕ್ಷಣ. ಮತ್ತು ಈ ದಿವಸ ವೃತ್ತಿಯಲ್ಲಿ ಅನುಕೂಲದ ಲಕ್ಷಣ ಚೆನ್ನಾಗಿದೆ. ಈ ದಿವಸ ಆತಂಕ ಬೇಡ, ಕೆಲಸ ಕಾರ್ಯಗಳಲ್ಲೆಲ್ಲ ಒಂದು ಹಿತವಾದ ವಾತಾವರಣ ಇರುತ್ತದೆ. ಈ ದಿವಸ ಮಕ್ಕಳ ವಿಚಾರದಲ್ಲೂ ಅಷ್ಟೇ ತುಂಬ ಕಿರಿಕಿರಿ ಆಗಿಬಿಡುತ್ತೆ. ನಾಲ್ಕು ಬಾರಿಸ್ಬೇಡ ಅನ್ನೋಷ್ಟ್ರ ಮಟ್ಟಿಗೆ, ಅಷ್ಟರ ಮಟ್ಟಿಗೆ ತಾರಕಕ್ಕೆ ಹೋಗ್ಬಿಡುತ್ತೆ. ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ, ಅಷ್ಟು ಆದಷ್ಟು ಕಡಿಮೆ ಆಗುತ್ತೆ. ಈ ಒಂದು ಏನು ಚಿತ್ತವಿಕಾರ ಕಡಿಮೆ ಆಗುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ನೋಡಿಪ್ಪ, ಪ್ರಯಾಣದಲ್ಲಿ ಬಹಳ ಎಚ್ಚರವಾಗಿರಿ. ತುಂಬ ಅತಿಯಾದ ಸ್ಪೀಡಲ್ಲಿ ಆ ಅವಸರದಲ್ಲಿ ಪ್ರಯಾಣ ಮಾಡ್ತಿದ್ರೆ ತುಂಬ ತೊಂದರೆಗೊಳಪಡ್ತೀರ. ಈ ದಿವಸ ನೆಲಕ್ಕೆ ಜಾರಿ ಬಿದ್ದು ತರ್ಚಿ ಹೋಗ್ಬಿಡುತ್ತೆ, ಹುಷಾರಾಗಿ ಓಡಾಡಿ. ಉಳಿದ ಹಾಗೆ ಬುದ್ಧಿ ಬಲ ಚುರುಕಾಗಿರ್ತದೆ. ಕೆಲಸ ಕಾರ್ಯಗಳಲ್ಲಿ ಅನುಕೂಲದ ಲಕ್ಷಣ ಇದೆ. ಸ್ತ್ರೀಯರಿಗೆ ಸ್ವಲ್ಪ ನೋಡಿ ಶತ್ರುಗಳ ಬಾಧೆ ಕಾಡ್ತಾ ಇದೆ. ಅದು ಬಂಧುಗಳು ಶತ್ರು ಆಗಬಹುದು ಅಥವಾ ಮಿತ್ರರು ಶತ್ರುಗಳಾಗಬಹುದು, ಅಂಥದ್ದೊಂದು ಲಕ್ಷಣ ಇದೆ. ಹುಷಾರು. ಒಂದು ಎಳೆ ಇರ್ತದೆ, ಆ ಎಳೆ ಒಳಗೇ ಇರಬೇಕು, ದಾಟಬಾರ್ದು, ಆ ಥರ ಹುಷಾರು.
ಉಳಿದ ಹಾಗೆ ನಿಮಗೆ ಸಹೋದರ ಸಹಕಾರ ಚೆನ್ನಾಗಿದೆ, ಕುಟುಂಬ ಸಹಕಾರ ಚೆನ್ನಾಗಿರ್ತದೆ, ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ಗ್ರಾಮದೇವತಾ ದರ್ಶನ ಮಾಡಿ, ಅದು ತುಂಬ ಅನುಕೂಲ ಮಾಡಿಕೊಡುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿವಸ ಸ್ವಲ್ಪ ಒರಟುತನ ಬರುತ್ತೆ, ಮೊಂಡುತನ ಅಂತೀವಲ್ಲ ಅದು, ಅದರಿಂದಾಗಿ ಕಾರ್ಯಹಾನಿ ಆಗಿಬಿಡುತ್ತೆ, ಹುಷಾರು. ಉಳಿದ ಹಾಗೆ ಸಂಗಾತಿ ಸಹಕಾರ ಚೆನ್ನಾಗಿದೆ, ಕುಟುಂಬ ಸಹಕಾರ ಚೆನ್ನಾಗಿರ್ತದೆ. ಪಂಚಮ ಚಂದ್ರ ಇದ್ದಾಗಿ ಬುದ್ಧಿಯ ಆಲೋಚನಾ ಶಕ್ತಿ ತೀವ್ರವಾಗಿರುತ್ತೆ. ತುಂಬ ಯೋಚನೆ ಕ್ಲೆವರಾಗಿ ಅಂತೀವಲ್ಲ ಆ ಥರ ಯೋಚನೆ ಮಾಡಿ ಸಾಧನೆ ಮಾಡ್ತಕ್ಕಂಥದ್ದೆಲ್ಲ. ಈ ಮೊಂಡುತನ, ಜಿಪುಣತನ ಎರಡೂ ಇರ್ತದೆ. ಇವುಗಳನ್ನು ನಿವಾರಿಸಬೇಕಾಗಿದ್ದರೆ ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ಮನಸ್ಸಿಗೆ ಒಂದು ರೀತಿಯ ಸ್ನೇಹಿತರಿಂದ ಸಮಾಧಾನ ಇರ್ತದೆ. ಸ್ನೇಹಿತರ ಅವರ ಒಡನಾಟ, ಅವ್ರ ಜೊತೆಗಿರೋದು, ಅವರ ಶಾಪಿಂಗ್, ಅವ್ರ ಜೊತೆಗೆ ಪ್ರಯಾಣ, ಇದೆಲ್ಲ ತುಂಬ ಹಿತಕರವಾಗಿರ್ತದೆ. ಆ ಥರದ ಒಂದು ಫಲ ಇದೆ. ಈ ದಿವಸ ನಿಮಗೆ ವೃತ್ತಿಯಲ್ಲೂ ಅನುಕೂಲದ ವಾತಾವರಣ ಇದೆ. ಸಹೋದರ ಸಹಕಾರ ಚೆನ್ನಾಗಿರ್ತದೆ. ಸ್ವಲ್ಪ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರ, ಹೀಗಾಗಿ ಆಹಾರದಿಂದಾಗಿ ಆರೋಗ್ಯ ಹಾನಿಯೂ ಇರ್ತದೆ. ಹೀಗಾಗಿ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ದಿವಸ 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಸರ್ವಲೋಕ ಪ್ರಿಯಾಯೈ ನಮಃ, ಈ ಮಂತ್ರವನ್ನು ಹೇಳ್ಕೊಳ್ಳಿ, ಅದು ನಿಮಗೆ ತುಂಬ ಸಹಕಾರ ಉಂಟಾಗುತ್ತೆ.
ಶಾಸ್ತ್ರಿಗಳೇ, ಇವತ್ತಿನ ದಿನ ವಿಶೇಷತೆ, 12 ರಾಶಿಗಳ ರಾಶಿಫಲ ಜೊತೆಗೆ ವೀಕ್ಷಕರ ಸಂದೇಶಗಳಿಗೆ ಪರಿಹಾರವನ್ನು ನೀಡಿದ್ದೀರಾ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.